ದಿನಾಲು ಎಂಟೂವರೆಗೆ ಏಳ್ತಾ ಇದ್ದೆ, ಇವತ್ತು ಏಳು ಗಂಟೆಗೇ ಎದ್ದದ್ದು. ಹಾಗೆ ಎಲ್ಲರ ಬ್ರೇಕ್ಫಾಸ್ಟ್ ಆಗಿದೆ, ನನ್ನ ಮಾತ್ರ ಬ್ರೇಕ್ಫಾಸ್ಟ್ ಆಗಿಲ್ಲ. ಹಾಗೆ ಅಡುಗೆ ತಯಾರಿ ಕೂಡ ನಡೀತಾ ಇದೆ. ಇವರು ನನ್ನ ಅಕ್ಕನ ಅತ್ತೆ, ಹಾಗೆ ಇವರು ಅಡುಗೆ ಮಾಡ್ತಾ ಇದ್ದಾರೆ. ಇವತ್ತಿನ ಸ್ಪೆಷಲ್ ಇರ್ಬೋದು.
ಮಾರ್ನಿಂಗ್ ಗೈಸ್, ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ತಿಳ್ಕೊಂಡಿದ್ದೆ ಏಳು ಗಂಟೆಗೆ ಎದ್ದಿದ್ದೀನಿ ಅಂತ, ಅದು ನೋಡಿದರೆ ಎಂಟೂವರೆ ಆಗಿದೆ. ಎಲ್ಲರದು ಬ್ರೇಕ್ಫಾಸ್ಟ್ ಆಗಿದೆ. ಹಾಗೆ ಕೆಲಸಕ್ಕೆ ಹೋಗುವವರು ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನೀತಾ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ನಾನಿವಾಗ ಕಲೆ
ए नीता, बेगीन उठून पळय. स्टायलान चल गो बेगीन. ए जनिटा, एक टोमॅटो आणि
ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಬಟ್ ನಾನು ಬ್ರೇಕ್ಫಾಸ್ಟ್ ಇನ್ನು ತನಕ ಮಾಡಿಲ್ಲ. ಇವಾಗ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ಸೇವಿಗೆ ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವಾ?
दोन्ही घाला.
ಅವಳು ಏನಂತಾರೆ, ನಾವೆಲ್ಲ ಡೈರೆಕ್ಟಾಗಿ ಮಾಡೋದು, ಅವಳು ಸೇವಿಗೆಯನ್ನು ಬಾಯ್ಲ್ ಮಾಡಿ ಸ್ಟ್ರೇನ್ ಮಾಡಿ ಮಾಡೋದು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಬ್ರೇಕ್ಫಾಸ್ಟನ್ನು ಮಾಡ್ತೀನಿ. ಹಾಗೆ ಅಡುಗೆ ತಯಾರಿ ಕೂಡ ಜೋರಾಗಿ ನಡೀತಾ ಇದೆ. ಫುಲ್ ಆನಿಯನ್ಸ್ ಎಲ್ಲ ಕಟಿಂಗ್ ಆಗ್ತಾ ಇದೆ. ಇವತ್ತು ಅವರ ಅತ್ತೆಯವರ, ನನ್ನ ಅಕ್ಕನ ಅತ್ತೆಯವರ ಅಡುಗೆ ಮೇ ಬಿ ಅಲ್ಲ, ಹಾಗಾಗಿ ಅವ್ರು ಕಿಚನಲ್ಲಿ ಇದ್ದಾರೆ. ಇಲ್ಲ ಅಡುಗೆ ಮಾಡ್ತಾ ಇರೋದು, ಇಲ್ಲ ಅಂದರೆ ಅಕ್ಕನೇ ಮಾಡ್ತಾರೆ ಎಲ್ಲ ಅಡುಗೆ ಎಲ್ಲ ಅವಳೇ ನೋಡ್ಕೊಳ್ತಾಳೆ ಜಾಸ್ತಿಯಾಗಿ. ಅವ್ರ ಹತ್ರ ಆಗಲ್ಲ, ತುಂಬ ಏಜ್ ಆಗಿದೆಯಲ್ವ, ಹಾಗಾಗಿ. ಹಾಗೆ ಕಟಿಂಗ್ ಎಲ್ಲ ಇವರೇ ಮಾಡ್ಕೊಡ್ತಾ ಇದ್ದಾರೆ. ಪ್ರಿಯಾಂಕಲ್ಲ ಎಲ್ಲರೂ ಕಟಿಂಗ್ ಎಲ್ಲ ಇವರೇ ಮಾಡ್ಕೊಡ್ತಾ ಇದ್ದಾರೆ. ನನಗೇನು ಗೊತ್ತಿಲ್ಲ, ನಾನು ತಿಳ್ಕೊಂಡಿದ್ದೆ ಇವರು ಐದು ಗಂಟೆಗೆ ಆರು ಗಂಟೆಗೆ ಎದ್ದೇಳೋದು, ಅಷ್ಟು ಬೇಗ ಎಲ್ಲ ನನ್ನ ಹತ್ರ ಆಗಲ್ಲ. ಅಕ್ಕ ಎಲ್ಲ ಐದು ಗಂಟೆ ಆರು ಗಂಟೆ ಎದ್ದೇಳ್ತಾರೆ, ಎಲ್ಲ ಮನೆ ಕೆಲಸ ಎಲ್ಲ ಮಾಡಿ ಪಾರ್ಲರಿಗೆ ಹೋಗ್ತಾರೆ. ಹಾಗೆ ನಾನು ತಿಳ್ಕೊಂಡೆ ಏಳು ಗಂಟೆ ಆಯಿತು. ಎನಿವೇಸ್, ಇವಾಗ ಬ್ರೇಕ್ಫಾಸ್ಟನ್ನು ಮಾಡ್ತೀನಿ. ಅವ್ರು ಆಟ ಆಡ್ತಾ ಇದ್ದಾರೆ ನೋಡಿ. ಕೆನಿಶಾ ಎಷ್ಟು ಚಿಕ್ಕ ಇಷ್ಟು ಚಿಕ್ಕ ಸೈಕಲಲ್ಲಿ ಅವ್ರು ಕೂತ್ಕೊಂಡಿದ್ದಾಳೆ.
ಕ್ರಿಸ್ಟನಿಗೆ ಕೆನಿಶಾ ಅಂದರೆ ತುಂಬಾ ಇಷ್ಟ. ಇತ್ತೀಚಿನ ದಿನ ಎಲ್ಲರ ಹತ್ರನೂ ಆಟ ಆಡ್ತಾನೆ, ದೊಡ್ಡವ್ರ ಹತ್ರ ಚಿಕ್ಕವ್ರ ಹತ್ರ ಎಲ್ಲ. ಅವನಿಗೆ ತುಂಬ ಇಷ್ಟ ಎಲ್ಲರ ಜೊತೆ ಮಿಂಗಲ್ ಆಗೋದು ಅಂತ ಹೇಳಿದರೆ. ಜೋರು ಅಡುಗೆ ಅಂತ ಅನಿಸುತ್ತೆ ಇವತ್ತಿನ ದಿನ ಸ್ಪೆಷಲ್. ಹಾಗಾಗಿ ಫುಲ್ ಕಟಿಂಗ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಹಾಗೆ ತುಂಬ ಕಟಿಂಗ್ ಮಾಡಿ ಆಲ್ರೆಡಿ ಒಳಗಡೆ ಕೊಟ್ಟಿ ಕೂಡ ಆಯಿತು.
ಪಾರ್ಲರಿಗೆ ಹೋಗ್ತಾ ಇದ್ದೀವಿ, ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಅಕ್ಕ ಹಾಗೂ ಕೆನಿಶಾ ಬೈಕಿಂದ ಹೋಗಿದ್ದಾರೆ. ಹಾಗೆ ನಾನು, ಚಿಕ್ಕಮ್ಮ, ಹಾಗೆ ನನ್ನ ಮಗಳು ನಿದ್ದೆ ಮಾಡ್ತಾ ಇದ್ದಾಳೆ. ಶೂ ಎಲ್ಲ ಏನು ಕೂಡ ಹಾಕಿಲ್ಲ ಅವಳಿಗೆ, ಗಡಿಬಿಡಿ ಆಯಿತು ಬರುವಾಗ. ಹಾಗೆ ಅಕ್ಕ ಸಾರಿ ಭಾವ ಹಾಗೂ ಕ್ರಿಸ್ಟನ್ ಕೂಡ ಬಂದಿದ್ದಾರೆ. ಅವರು ಕೂಡ ಸಲೂನಿಗೆ ಹೋಗ್ತಾ ಇದ್ದಾರಂತೆ ಹೇರ್ ಕಟ್ಟಿಂಗಿಗೆ. ಹಾಗೆ ನಾವು ಲೇಡೀಸ್ ಪಾರ್ಲರಿಗೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ.
ಪಾರ್ಲರ್ಗೆ ಹೋಗಿ ನೋಡುವ ಏನೇನು ಮಾಡ್ಕೊಳ್ಳೋದು ಟ್ರೀಟ್ಮೆಂಟ್ ಅಂತ ಫೇಸಿಗೆ.
ಮಾಸ್ಕ್ ನೋಡಿ ಎಷ್ಟು ದೊಡ್ಡದಾಗಿದೆಯಲ್ವಾ. ಹಾಗೆ ರಿಪೇರಿ ಆಗ್ತಾ ಇದೆ ರೋಡ್ ನೋಡ್ತಾ ಇರ್ಬೋದು. ಹಾಗೆ ಫುಲ್ ಸಿಟಿ ಏರಿಯಾ ಮಡಂತ್ಯಾರ್ ಏನಿದೆ ತುಂಬ ಜನರಿಗೆ ಗೊತ್ತಿರ್ಬೋದು. ತುಂಬ ಸಿಟಿ ಏರಿಯಾದಲ್ಲಿ ನನ್ನ ಅಕ್ಕನ ಪಾರ್ಲರನ್ನು ಇರೋದು. ಸೊ ಹಾಗಾಗಿ ಒಳ್ಳೆ ಬಿಸ್ನೆಸ್ಸನ್ನು ಆಗುತ್ತೆ. ಪಾರ್ಲರಲ್ಲಿ ಒಂದೊಂದು ಸಲ ಜನ ತುಂಬ ಜಾಸ್ತಿ ಇರ್ತಾರೆ ಅಂತ ಅಪಾಯಿಂಟ್ಮೆಂಟನ್ನು ತಗೊಂಡು ಬರ್ತಾರೆ. ಅದು ತುಂಬ ಒಳ್ಳೆಯದು ಆ್ಯಕ್ಚುಲಿ. ಒಂದು ವಾರದ ಮುಂಚೆನೇ ಅಥವಾ ನಾಲ್ಕೈದು ದಿನದ ಮುಂಚೆನೇ ತೊಗೊಳ್ತಾರೆ. ಹಾಗೆ ತುಂಬ ಸಲ ನಾನು ನಿಮಗೆ ಹೇಳಿದ್ದೀನಿ, ನೂತನ ಕ್ಲೋತ್ ಸೆಂಟರ್ ಏನಿದೆ ಅದರ ಅಪೋಸಿಟ್ ಇರೋದು ಅಂತ. ಹಾಗೆ ಭಾವ ನಮಗೆ ಡ್ರಾಪ್ ಮಾಡಿ ಹೋದರು. ಹಾಗೆ ಅವರು ಕೂಡ ಸಲೂನಿಗೆ ಹೋಗ್ತಾರೆ. ನಾವು ಡ್ರೀಮ್ ಬ್ಯೂಟಿ ಪಾರ್ಲರಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಫ್ಲೋರಲ್ಲಿ ಇದೆ. ಸೊ ಹಾಗಾಗಿ ಸ್ಟೆಪ್ಪನ್ನು ಹತ್ಕೊಂಡು ಹೋಗಬೇಕು. ನನ್ನ ಚಿಕ್ಕಮ್ಮ ಹಾಗೂ ಜಾಸ್ಲಿನ್ ಹೋಗ್ತಾ ಇದ್ದಾರೆ ನೋಡಿ.
ಐಬ್ರೋ ಮಾಡಿ ಆಯಿತು ನೋಡಿ. ಹಾಗೆ ಅಪ್ಪರ್ ಲಿಪ್ ಮಾಡಿದೆ, ಫುಲ್ ಸ್ವಲ್ಪ ಕೆಂಪು ಕೆಂಪಾಗಿದೆ. ಹಾಗೆ ಇವಾಗ ಫೇಶಿಯಲನ್ನು ಮಾಡ್ಕೊಳ್ತೀನಿ. ಫೇಶಿಯಲ್ ಮಾಡಿ ಆಯಿತು. ತುಂಬ ಅಂದರೆ ತುಂಬಾ ಕಸ್ಟಮರ್ಸ್ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಲೇಟೇ ಆಯಿತು ನಮಗೆ. ಇವಾಗ ಊಟ ಟೈಮ್ ಆಗ್ತಾ ತುಂಬ ಲೇಟ್ ಆಯಿತು. ಮಗಳಿಗೆ ಕರ್ಕೊಂಡು ಬಂದದ್ದು ತುಂಬ ಒಳ್ಳೆಯದಾಯಿತು. ಇಲ್ಲ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಅಲ್ಲಿ ಅವಳು ಅಳ್ ಅಳುತ್ತಾ ಇದ್ದರೆ ನಮ್ಗೆ ಟೆನ್ಷನ್ ಆಗ್ತಾ ಇರ್ತೈತಲ್ವ, ಹಾಗಾಗಿ. ಸೊ ಇವಾಗ ಹೊರಡ್ತೀವಿ. ಬಸ್ಸಿಂದ ಹೋಗೋದು ನಾವು. ತುಂಬ ಕಸ್ಟಮರ್ಸ್ ಇರೋದ್ರಿಂದ ಜನಿತಾ ಸ್ವಲ್ಪ ಲೇಟಾಗಿಯೇ ಬರ್ತಾಳೆ. ಅಂದರೆ ನನ್ನ ಅಕ್ಕ ಸ್ವಲ್ಪ ಲೇಟಾಗಿಯೇ ಬರ್ತಾಳೆ.
ನಾನು ನನ್ನ ಮಗಳು ಚಿಕ್ಕಮ್ಮ ಬಸ್ಸಿಂದ ಹೋಗ್ತಾ ಇದ್ದೀವಿ. ಕೆನಿಶಾ ಬರ್ತಾ ಇಲ್ಲ, ಬಸ್ಸಿಂದ ಹೋಗೋದಲ್ವ, ಹಾಗಾಗಿ ಅವಳು ಆರಾಮಾಗಿ ಬೈಕಿಂದ ಬರ್ತಾಳಂತೆ. ಹಾಗೆ ಫ್ಯಾಮಿನಾ ಬಂದಿದ್ದೀವಿ. ನನ್ನ ಮಗಳಿಗೋಸ್ಕರ ಆರ್ಟಿಫಿಷಿಯಲ್ ಗೋಲ್ಡ್ ಬಳೆ ಬೇಕಾಗಿತ್ತು, ಹಾಗಾಗಿ ಬಂದಿದ್ದೀನಿ ನೋಡಲಿಕ್ಕೋಸ್ಕರ. ಒಂದಕ್ಕಿಂತ ಒಂದು ಸೂಪರಾಗಿ. ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೀವಿ. ಗ್ರೀನ್ ಬೋರ್ಡ್ ಬಂದಿದ್ದರೆ ಹತ್ತಬೇಕಂತೆ, ಹಾಗಾಗಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೀವಿ. ಗ್ರೀನ್ ಬೋರ್ಡ್ ಬಸ್ ಬಂದಿದ್ದ ತಕ್ಷಣ ಹತ್ತೋದು. ಹಾಗೆ ಚಿಕ್ಕಮ್ಮ ಮೆಡಿಕಲಿಗೆ ಹೋಗಿದ್ರು. ಸೊ ಹಾಗಾಗಿ ಅಲ್ಲಿಂದ ರೋಡ್ ಪಾಸಾಗಿ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಕೃಷ್ಣ कोण शांग अकडा गेल्ले न्ही कोण पुता शांग मागीर नाव कितें सांग
हो बरो हिरो हिरो जावन इला कितें हेअर कट करले
हे कोण हे कोण नाव कोण
विल्मा
आ
विल्मा मावशी. अमाय ती अमाय मावशी न्हू माय माय की मावशी ती मावशी. हेअर कट बरें जालें न्हू तुगेलें? बुशा करलो करू ना.
ನಾನು ಮನೆ ಬರೋ ತನಕ ಆಲ್ರೆಡಿ ಟೇಬಲಲ್ಲಿ ಫುಡ್ಡನ್ನು ಇಟ್ಟು ಆಗಿದೆ, ಲಂಚ್. ಹಾಗೆ ಕೋರಿ ರೊಟ್ಟಿ, ಕೋರಿ ರೊಟ್ಟಿ ತುಳು ಭಾಷೆಯಲ್ಲಿ ಕೋರಿ ರೊಟ್ಟಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಕೋಳಿ ರೊಟ್ಟಿ ಅಂತ ಹೇಳ್ತಾರೆ. ಹಾಗೆ ಅದೇ ಇವತ್ತು ಸ್ಪೆಷಲ್. ಹಾಗೆ ಅದಕ್ಕೆ ಚಿಕನ್ ಗ್ರೇವಿ, ರೈಸ್, ಹಾಗೆ ರೆಡ್ ಮೀಟ್ ಸುಕ್ಕ ಎಲ್ಲ ಇದೆ. ಹಾಗೆ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ, ನಾನು ಕೂಡ ಊಟ ಮಾಡ್ತೀನಿ. ಇವತ್ತಿನ ಸ್ಪೆಷಲ್ ಈ ಥರ ಇದೆ.
ಆಗಿ ತುಂಬಾ ಹೊತ್ತಾಯಿತು. ತಿನ್ನಿಸ್ತಾ ಇದ್ದೇನೆ ಮಗಳಿಗೆ. ಅಟ್ಲೀಸ್ಟ್ ಒನ್ ಅವರ್ ಆಯಿತು, ಇನ್ನೂ ತನಕ ತಿಂದೇನೆ ಕಂಪ್ಲೀಟ್ ಆಗಿಲ್ಲ, ನುಂಗ್ತಾನೆ ಇಲ್ಲ ಏನು ಮಾಡಿದ್ರು ಸಹ. ನೋಡ್ತಾ ಇರಿ, ಸರ್ಕಸ್ ಮಾಡ್ತಾ ಇದ್ದಾಳೆ, ಬಾಯಲ್ಲಿ ಇಟ್ಕೊಳ್ತಾಳೆ ಈ ಥರ.
तोंडा घालता मेकअप.
So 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 तुका जायना काम, तुका जायना.
ನುಂಗೋದೇ ಇಲ್ಲ, ನುಂಗೋ ತನಕ ವೇಟ್ ಮಾಡಬೇಕು.
ವೇಟ್.
ಅಟ್ಲೀಸ್ಟ್ ಒನ್ ಅವರ್ ಆಯಿತು ತಿನ್ಸ್ ತಿನ್ನಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ.
चलो ब्लॅक ब्लॅक आता ओके.
ಹಾಗೆ ಇವತ್ತು ಬರ್ತಾ ಇದ್ದಾರೆ ಯಾರು ನಿಮಗೆ ಹೇಳ್ತೀನಿ, ಯಾರು ಬರ್ತೀನಿ ಅಂತ ಡೈರೆಕ್ಟಾಗಿ ವಿಡಿಯೋನೇ ತೆಗಿತೀನಿ, ಯಾರು ಬರ್ತಾ ಇದ್ದಾರೆ ಅಂತ. ನೀವು ಕೂಡ ಶಾಕ್ ಆಗ್ತೀರಾ ಯಾರು ಬಂದಿದ್ದಾರೆ ಅಂತ. ಹಾಗೆ ಗೆಟ್ ಟುಗೆದರ್ ಆಗ್ತಾ ಇದ್ದೀವಿ, ಪೂರ್ತಿ ಜನರು ತುಂಬ ಖುಷಿ ಆಗತ್ತೆ, ಅವರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ವೇಟ್ ಮಾಡಿ ಸಾಕಾಯಿತು. ಹಾಗೆ ಊಟ ಕೂಡ ನಾವು ಮಾಡೇ ಆಯಿತು. ಇವಾಗ ಮೂರುವರೆ ಏನೋ ಆಗ್ತಾ ಇದೆ ಟೈಮು. ಸೊ ಮತ್ತೆ ವೇಟ್ ಮಾಡಲಿಕ್ಕೆ ಆಗಲ್ಲ ಅಂತ ಊಟ ಮಾಡಿದ್ವಿ. ಹಾಗೆ ಅವರು ಬರ್ತಾರೆ, ನಂತರ ಅವರು ಊಟ ಮಾಡ್ತಾರೆ. ಅವರಿಗೋಸ್ಕರ ಮತ್ತೆ ವೇಟ್ ಮಾಡಲಿಲ್ಲ, ತುಂಬ ಹಸಿವಾಗುತ್ತಲ್ವ, ಹಾಗಾಗಿ ನೋಡೋಣ ಯಾರು ಬರ್ತಾರೆ ಅಂತ ನಿಮಗೂ ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ.
ನೋಡಿ, ಇವ ಬಂದಿದ್ದಾಳೆ, ಹಾಗೂ ನೋಲನ್, ಹಾಗೆ ಅವರ ತಂದೆ ತಾಯಿ, ಹಾಗೆ ಇವಾಳ ಅಜ್ಜಿ ಬಂದಿದ್ದಾಳೆ. ಹಾಗೆ ಅವರು ಬಂದದ್ದು ಮಧ್ಯಾಹ್ನನೇ ಬಂದಿದ್ರು, ನಾನು ಹೇಳಿದ್ನಲ್ವ, ಅದೇ ನಂತರ ಒಂದು ಹಾಫ್ ಆನ್ ಅವರಲ್ಲಿ ಅವರು ಬಂದಿದ್ದಾರೆ. ಹಾಗೆ ನನಗೆ ತುಂಬಾ ತಲೆ ಅಂದರೆ ನೋಯ್ತಾ ಇದೆ. ಸೊ ಹಾಗಾಗಿ ಏನು ಕೂಡ ವಿಡಿಯೋ ತೆಗಿಲಿಕ್ಕೆ ಮನಸ್ಸೇ ಇಲ್ಲ ನನಗೆ, ತುಂಬ ತಲೆ ನೋಯ್ತಾ ಇದೆ ನನಗೆ. ಸೊ ಹಾಗಾಗಿ ವಿಡಿಯೋವನ್ನು ತೆಗೆದಿರಲಿಲ್ಲ. ಇವಾಗ ಟೈಮ್ ಏಳುವರೆ ಆಗ್ತಾ ಇದೆ, ಫುಲ್ ಕತ್ತಲೆ ಆಗಿದೆ. ಎಲ್ಲರೂ ಕೂಡ ಚೇರೆಲ್ಲ ಹಾಕಿ ಅಂಗಳದಲ್ಲಿ, ತುಂಬ ದೊಡ್ಡ ಅಂಗಳ ಅಲ್ವಾ, ಸೊ ಎಲ್ಲರೂ ಚೇರೆಲ್ಲ ಹಾಕಿ ಕೊಬ್ಬನ್ನು ತಿಂತಾ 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 ಮಾತಾಡ್ತಾ ಇದ್ದಾರೆ. ನನಗೆ ತಲೆ ನೋಯ್ತಾ ಇದೆ, ಸೊ ನನಗೇನೂ ಬೇಡ ಆ ಥರ ಆಗಿದೆ. ಆ್ಯಕ್ಚುಲಿ ಎಷ್ಟು ಒಳ್ಳೆ ಟೈಮ್, ಒಳ್ಳೆ ಕಂಟೆಂಟ್ ಇದೆ, ವಿಡಿಯೋನ ತೆಗಿಬೇಕಿತ್ತು, ಆದರೆ ಏನು ಕೂಡ ಬೇಡ ಅಂತ ಅನ್ಸುತ್ತೆ.
ಎಲ್ಲರೂ ಕೂಡ ಅಂಗಳದಲ್ಲಿ ಚೇರನ್ನು ಹಾಕಿ ರೌಂಡಾಗಿ ಕೂತ್ಕೊಂಡು ಗಾಸಿಪ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇದರಲ್ಲಿ ನಾನು ಮಾತ್ರ ಇಲ್ಲ ಇವರ ಆಟದಲ್ಲಿ.
ಕಿಶುಕರ್ ಕಿಶುಕರ್ ಕಿಶು ಕಿಶು ಕಿಶುಕಲ್ ಆ ಲಿಕ್ಕ ಕರ್ನಾಕ ಕಿಶುಕರ್ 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 ಶಕ್ಟಾಂಗ್ ಕಿಶುಕರ್.
ಇವರಿಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಏನು ಕೂಡ ಇಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಆಟ ಆಡ್ತಾನೆ ಇರ್ತಾರೆ. ಕತ್ತಲಲ್ಲಿ ಕೂಡ ಇವರು ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ದೊಡ್ಡ ಲೈಟನ್ನು ಹಾಕಿದ್ದಾರೆ. ಅಡಿ ಅಡಿಗೆಲ್ಲ ಹೋಗ್ತಾರಲ್ವ ಸೈಕಲನ್ನು ತಗೊಂಡು, ಸೊ ಹಾಗಾಗಿ
ಅಲಗಂದ ಕನತ ಕನತ ಮಕ್ಕ ಕಿಶಿದಿ ಬುತ್ತ ಕಿಶಿದಿ ಕಿಶಿದು ಕಿಶಿದಿಗು ಕಿಶಿದಿ. ತುಂಬ ಅಂದರೆ ತುಂಬ ವಿಕ್ಸ್ ಹಾಕ್ಕೊಂಡಿದ್ದೀನಿ, ತುಂಬ ಜಾಸ್ತಿನೇ, ನನ್ನ ಹತ್ರ ಆಗ್ತಾ ಇಲ್ಲ. ಹಾಗೆ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡ್ತಾ ಇಲ್ಲ, ಜಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಟೇಬಲ್ ಮೇಲೆ ಇಟ್ಟಿದ್ದಾರೆ. ಹಾಗೆ ತುಂಬ ತಲೆ ನೋಯ್ತಾ ಇದೆ ನನಗೆ, ನಿಜವಾಗ್ಲೂ ನನ್ನ ಹತ್ರ ಆಗ್ತಾನೇ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ. ಅದರದ್ದು ಮಧ್ಯದಲ್ಲಿ ಮತ್ತೆ ವಿಡಿಯೋ, ಹೌದು ವಿಡಿಯೋ ವಿಡಿಯೋ ಇದು ಬುದ್ಧ ಅವಿಶ್ ಅವಿಶ್ ಅವೇ ಚಪ್ತ ಮಕ ಐ ಚಪ್ತ ಚಪ್ತ ಪುತ್ತ ಚಪ್ತ ಯಾ ಡಿಶ ಡಿಶ್.
ಮಧ್ಯಾಹ್ನ ಏನು ಊಟಕ್ಕಿತ್ತಲ್ವಾ ಅದನ್ನೇ ಊಟಕ್ಕೆ. ಹಾಗೆ ಸ್ಪೆಷಲ್ ಒನ್ ಐಟಮ್ ಇದೆ, ಚಿಕನ್ ಪುಲಾವನ್ನು ಮಾಡಿದ್ದಾರೆ. ಹಾಗೆ ಯಾರಿಗಾದರೂ ಬೋರ್ ಆದರೆ ಅದನ್ನು ತಿನ್ಬೋದು ಅಂತ. ಹಾಗೆ ಮಕ್ಕಳು ಕೂಡ ಊಟ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾನು ಕೂಡ ಊಟ ಮಾಡ್ತೀನಿ. ಮಕ್ಕಳಿಗೆ ಏನೇನು ಬೇಕೋ ಅವೆಲ್ಲ ತಗೊಂಡಿದ್ದಾರೆ. ಮಕ್ಕಳು ಊಟ ಅಷ್ಟೇ ಪೂರ್ತಿ ಅಲ್ವಾ.
ಯಾ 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 ಯಾ.
ಚಿಕ್ಕ ಮಕ್ಕಳು ಟೇಬಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಹಾಗೆ ದೊಡ್ಡವರು ಎಲ್ಲಿ ಸೀಟ್ ಸಿಗತ್ತೆ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನಮಗೊಂಥರ ಮಜಾ, ಇಬ್ಬರು ಮಕ್ಕಳಿಗೆ ಒಟ್ಟಿಗೆ ಬಿಟ್ಟಿದ್ರೆ ಹೇಗಾಗತ್ತೆ ಅಂತ ನೋಡಲಿಕ್ಕೆ. ಹಾಗೆ ಇವತ್ತಿನ ವ್ಲಾಗು ಇಲ್ಲಿನೇ ಮುಗಿಸ್ತೀನಿ ಗಾಯ್ಸ್. Bye, take care.
ಸೀದಾ ಉಬ್ರ ಪಳೈತ.
ಹಾ.
ನಾಲೆ ಪುದುಮಗಲ.
ನಿಲ್ಲು ನಿಲ್ಲು ನಿಲ್ಲು, ಯಾರ ಹತ್ರ ಬರ್ತಾನೆ ನೋಡು. ಯೋಂದು ಯೋಂದು.
ಪಳೆ ಚೆಡು ಪಳೈತ ಬ ಶನೆ.